ಕಲಬುರಗಿಯಲ್ಲಿ ಬಿಜೆಪಿ ನಾಯಕ ಬಸನಗೌಡ ಪಾಟೀಲ್ ಯತ್ನಾಳ್ ಮಾತನಾಡಿ ಹಿಜಾಬ್, ಯಡಿಯೂರಪ್ಪ ಮತ್ತು ಸಿದ್ದರಾಮಯ್ಯನವರ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಹಾಗಾದ್ರೆ ಏನೆಲ್ಲ ಹೇಳಿದ್ರು ಬನ್ನಿ ನೋಡೋಣ.
ವಿಲನ್ ಯಾವಾಗಲೂ ಅದನ್ನ ಇವತ್ತೇ ದಿನ ಆಲ್ವೇಸ್ I am villain, ನಾ ಹೀರೋ ಅಲ್ಲ.
24ರ ನಂತರ ಹೀರೋ ಅನ್ಸರ್.
ನಿಮ್ಮ ಪಾರ್ಟಿಯವರಿಗಾಗಲಿ ಯಾರೇ ಪಾರ್ಟಿಯವರಿಗೆ.
ಸರ್ವ ಪಕ್ಷದ ವಿರೋಧ ಪಕ್ಷದ ನಾಯಕ ನಾನೇ.
ಅಲ್ಲ, 24ರ ನಂತರ ಹೀರೋ.
ಅಲ್ಲ, ವಿರೋಧ ಪಕ್ಷದ ನಾಯಕರಾಗೆ ಮುಂದುವರಿತೀರಾ ಏನಾದ್ರು ಮುಂದೆ ಬೇರೆ ಹೋಗ್ತೀರಾ?
ಅದಕ್ಕೆ ಜನರ ಮಾನಸದಿಂದ ಬಂದಂಥ ವಿರೋಧ ಪಕ್ಷದ ನಾಯಕ.
ಯಾಕೆ ನಿಮ್ಗೆ ಹೀರೋ ಆಗ್ಬೇಕಂತ ಯಾಕೆ ಅನಿಸ್ತಾ ಇಲ್ಲ ರೀ?
ವಿಲನ್ ಪಾತ್ರ ಮಾಡೋರು ಯಾರು? ವಿಲನ್ ಇದ್ರೇ ಹೀರೋ ಒಂದು ಮಹತ್ವ ಗೊತ್ತಾಗೋದು. ಇಲ್ಲಕಂದ್ರೆ ಹೀರೋ ಯಾರು ಕೂಡ ಹೊಡೆದಾಡ್ಬೇಕು, ಬರೇ ಅಲ್ಲಿಂದ ಆ ಇದ್ರ ಹಾಡು ಆಡ್ಕೋತ ಆಡಬೇಕು, ತುಜೆ ಮಯ ಪ್ಯಾರಕ್ಕೆ ಅಂತ ಇಷ್ಟೇ ಆಡ್ಬೇಕಾಗ್ತದೆ.
ಏನಾದ್ರು ಹೀರೋ ಪಾರ್ಟ್ ಬಂದ್ರೆ ಹೋಗ್ತೀರಾ ಸರ್? ಹೀರೋ ಪಾರ್ಟ್ ಬಂದ್ರೆ ಹೋಗ್ತೀರಾ ಏನಾದ್ರು?
ಎಷ್ಟೋ ಮಂದಿ ವಿಲನ್ ಇದ್ದವ್ರು ಹೀರೋ ಆಗ್ಯಾರ. ಅಂಬರೀಷ್ ಏನಿದ್ರು ಮೊದಲ ವಿಲನ್ ಇದ್ರಲ್ಲ, ಹೀರೋ ಆಗ್ಯಾರಲ್ಲ. ಹಂಗೆ ಈ ಅಂಬರೀಷ್ರಂಗೆ ನಾನು ಒಮ್ಮೆ ಹೀರೋ ಆಗ್ಬೋದು.
ರಿಲೀಸ್ ಆಯ್ತು ರೀ.
ಅದು ಮುಂಜಾನೆ 5:30ಗೆ ಹೇಳೀನಿ, ಇನ್ನು ಹಗಲೆಲ್ಲ ಅದನ್ನೇ ಏನು ಹೇಳೋದಿಲ್ಲ.
ಹ್ಞೂ
ಈಗ ಒಟ್ಟು 2024ಕ್ಕೆ ದೇಶಕ್ಕೆ ನರೇಂದ್ರ ಮೋದಿ ಅವ್ರ ಬಗ್ಗೆ ಇಲೆಕ್ಷನ್ ಮಾಡೋದು, ಮುಂದೆ ಏನಾಗ್ತದೆ ನೋಡೋಣ.
ಹ್ಞೂ ಅಲ್ಲ, ಈಗ ಮೊದಲೊಂದ್ಸಲ ಹೇಳಿದ್ರಿ ಸರ್ ನೀವು, ವಿರೋಧ ಪಕ್ಷ ನಾಯಕ ಆಗೋ ಸಂದರ್ಭದಲ್ಲಿ ರಾಜ್ಯಾಧ್ಯಕ್ಷರ ಸಂದರ್ಭದಲ್ಲಿ ಉತ್ತರ ಕರ್ನಾಟಕ ಪ್ರಾಧಾನ್ಯತೆ ಸಿಗ್ಬೇಕಂತ. ಕನಿಷ್ಠ ಈ ಪಟ್ಟಿನಲ್ಲಾದರೂ ನಿಮಗೆ ಸಿಕ್ಕಿದೆ ಉತ್ತರ ಕರ್ನಾಟಕಕ್ಕೆ ಅಂತ ಸ್ಯಾಟಿಸ್ಫೈಡಾ?
ಕೊಡಲಿಲ್ಲ ಅಲ್ರಿ ಅವೆಲ್ಲ ಯಾವುದೋ ಅಲ್ರಿ ಪಾಲ್ತು ಅವು ಏನತ್ತಾರಲ್ಲ, ಉಪಾಧ್ಯಕ್ಷ ಕಾರ್ಯದರ್ಶಿ ಅವೆಲ್ಲ ನಮ್ಗೆ ಉತ್ತರ ಕರ್ನಾಟಕ ಕೊಡ್ತಾರೆ.
ಹಾಂ
ಚಲೋ ಚಲೋ ಏನದಾವಲ್ಲ ವಿರೋಧ ಪಕ್ಷ ವಿಧಾನಸಭೆಯದ್ದು ಆ ಕಡೆ, ಇನ್ನು ವಿಧಾನ ಪರಿಷತ್ ಈ ಕಡೆದೊಂದು ಮಾಡ್ತಾರೆ ನೋಡಕತ್ರಿ.
ಹಾಂ ಹೋ
ಆ ಎನ್ ರವಿಕುಮಾರ್ ಅವರು ಯಡಿಯೂರಪ್ಪನ ಶಿಷ್ಯ, ಈಗ ಅವ್ರು ಮಾಡ್ತಾರೆ.
ಹಾಂ
ಅವು ಉತ್ತರ ಕರ್ನಾಟಕ ಕೊಟ್ಟಿವಿ ಅಂತ ಹೇಳ್ತಾರೆ ಅಷ್ಟು.
ಹ್ಞೂ
ರಾಜ್ಯಾಧ್ಯಕ್ಷ ವಿರೋಧ ಪಕ್ಷದ್ದು ಚಲೋ ಇದ್ದಿದ್ದು ಬೆಣ್ಣೆ ಎಲ್ಲ ಯಡಿಯೂರಪ್ಪಗೆ, ಈ ಕಡೆ ಮಜ್ಜಿಗೆ ಎಲ್ಲ ಉತ್ತರ ಕರ್ನಾಟಕಕ್ಕೆ.
ಮಲಾಯಿ ಹ್ಞೂ
ಸರ್, ಈಗ ಎಲ್ಲ ಒಂದ್ ಸೈಡ್ ಆಗ್ತಾ ಇದೆ ಸರ್?
ಅದು ನಡೀದೆ ರೀ, ಕೆಲವೊಂದು ದಿವಸ ಇರ್ತದೆ. ಒಂದೊಂದ್ರದ್ದು ಹಂತ 2024 ಲೋಕಸಭೆ ಮುಗಿದ ಮ್ಯಾಗ ಮಧ್ಯಪ್ರದೇಶ, ರಾಜಸ್ಥಾನ ಹೆಂಗೆ ಎಲ್ಲ ತೆಗೆದು ಮಾಡೋದ್ರಲ್ಲ ಹಂಗೆ ಇಲ್ಲೂ ಮಾಡ್ತಾರೆ.
ಅಂದ್ರೆ ಮುಂದೆ ಯತ್ನಾಳ್ ಅವ್ರ ಪರ್ವ ಸ್ಟಾರ್ಟ್ ಆಗ್ತದಂತ.
ಇಲ್ಲ ಇಲ್ಲ ಇಲ್ಲ, ನಾನು ಪರ್ವ ಬೇಕಾಗೇ ಇಲ್ಲ. ನಾನು ಪರ್ವ ನಂದೇ ಸ್ವಂತ ಪರ್ವ ಐತಿ, ನಾ ಹೊಡಿತೀನಿ.
ಅಲ್ಲ, ಬದಲಾವಣೆ ಆಗುತ್ತಂತೆ, ಬದಲಾವಣೆ ಆಗುತ್ತಂತೆ 24.
28 ತೊಗೊಂಡು ಬರ್ತೀನಿ ಅಂದಾರೆ, ತರಬೇಕು.
ಹ್ಞೂ ಹ್ಞೂ
28 27 ಬಂದ್ರೂ ಅದಕ್ಕೆ ಕ್ರಮ ತಗೋತಾರೆ.
ನಡೆಯಲ್ಲ.
ಹಿಜಾಬ್ ಮತ್ತೆ ಹಿಂಪಡೆದಿದೀವಿ ಅಂತ ಒಂದು ಮಾತು ಹೇಳಿದ್ರು ಸಿದ್ದರಾಮಯ್ಯ. ಬೆಳಗ್ಗೆ ಒಂದ್ ಹೇಳ್ತಾರೆ, ಸಂಜೆ ಒಂದ್ ಹೇಳ್ತಾರೆ.
ಮತ್ತವರು ಅವರು ಅರುಮುರು ಆಗೈತವ್ರಿ ಒಟ್ಟು. ಮೊನ್ನೆ ಏನು ಹೇಳಿದ್ರು, ಹಿಜಾಬು ನಾವು ಇದನ್ನು ಮಾಡ್ತೀವಿ ಹಾಕೊಂಡು ಹೋಗ್ರಿ ಅಂತ ಹೇಳಿದ್ರು.
ಕೊಂಡೋಗಿ.
ನಾವು ಹೇಳಿದ್ವಿ ಕೇಸರಿ ಶಾಲು ಹಾಕೊಂಡು ಹೋಗ್ರಿ ಅಂತ.
ಹ್ಞೂ
ಅದನ್ನೇನಾರು ತೆಗೆದ್ರೆ ನಾವು ಎಲ್ಲ ನಮ್ಮ ಮಕ್ಳಿಗೂ ಕೇಸರಿ ಶಾಲು ನಾವೇ ಕೊಡೋರದೀವಿ.
ಹ್ಞೂ ಅಲ್ಲ, ಓಪನ್ ಸ್ಪೀಚಲ್ಲಿ ಹೇಳಿದ್ರಲ್ಲ ಸರ್, ಫುಡ್ಡು ಮತ್ತು ವಸ್ತ್ರ, ಬಟ್ಟೆ ಇದರಲ್ಲಿ ನಮ್ದು ಯಾವುದೂ ರಿಸ್ಟ್ರಿಕ್ಷನ್ಸ್ ಇಲ್ಲ, ಯಾವುದು ಬೇಕಾದ್ರೆ ಹಾಕೊಂಡು ಹೋಗ್ರಿ ಅಂತ.
ಹೌದು, ಆಹಾರಕ್ಕೂ ಕೆಲವೊಂದು ಧರ್ಮದಲ್ಲಿ ಕೆಲವೊಂದು ರಿಸ್ಟ್ರಿಕ್ಷನ್ ಅದಾವ್ರಿ.
ಹ್ಞೂ.
ಹಿಂದೂ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.